ಅದನ್ನು ಅವ್ರ ರಿಜಿಸ್ಟ್ರ್ ರಿಜಿಸ್ಟ್ರ್ ಆಗಿದೆಯಾ ಈಗ ಅವರು ನನಗೆ ಮಾಹಿತಿ ಇರಲಿಲ್ಲ ನನಗೆ ಗೊತ್ತಿಲ್ಲ ಅದು ಈಗ ಮಾಹಿತಿ ಕೇಸ್ ಕೊಡೋರು ಯಾರು ಅವ್ರ ತಾಯಿ ಕೇಸ್ ಕೇಸ್ ಕೊಟ್ಮೇಲೆ ರಿಜಿಸ್ಟರ್ ಮಾಡ್ಕಣತಕ್ಕಂಥದ್ದು ಅದು ಪ್ರೊಸೀಜರ್ ಅದು ಸೊ ಪ್ರೊಸೀಜರ್ ಪ್ರಕಾರ ಆಗಿದೆ ಆಗಿರುತ್ತೆ ಅಂತ ನನ್ನ ನಂಬಿಕೆ ಅದರ ಜೊತೆಗೆ ಕಾನೂನಿದೆ ಸಚಿವರಿದ್ದಾರೆ ಏನು ಕ್ರಮ ತಗೋಬೇಕು ಕಾನೂನಾತ್ಮಕವಾಗಿ ಕ್ರಮ ತಗೊಳ್ತಾರೆ ನನಗೆ ಅದು ಹೇಳನಲ್ಲ ಈಗ ಹೆಸರು ಕೊಟ್ಟಿರ್ತಕ್ಕಂಥವ್ರು ಯಾರು ಹೆಸರು ಸುಮ್ ಸುಮ್ಮನೆ ಸೇರಿಸಿದಾರಿಲ್ಲ ಅಂತ ಹೇಳಿ ನೀವು ಬೇಕಿದ್ರೆ ಹೋಮ್ ಮಿನಿಸ್ಟರ್ ಸಾಹೇಬ್ರಿಗೆ ಕೆಲಸ ಕರೆಕ್ಟಾಗಿ ಹೇಳ್ತಾರೆ ನನಗೆ ಅದ್ರ ಬಗ್ಗೆ ಮಾಹಿತಿ ಇರಲ್ಲ ಏನು ಅಲ್ಲ ಈಗ ಸುರ್ಜೋಲವ್ರು ಬಂದು ಮೀಟಿಂಗ್ ಮಾಡಬಾರ್ದು ಮಾಡಬಾರ್ದು ಅಂತೀನಿದೆಯಾ ಸುರ್ಜೋಲವ್ರು ಬಂದಿರತಕ್ಕಂಥದ್ದು ಪಾರ್ಟಿನಲ್ಲಿ ಒಂದು ಡಿಸಿಪ್ಲೈನ್ ಬರಬೇಕು ಆಮೇಲೆ ಎಲ್ಲ ಶಾಸಕರ ಜೊತೆ ಸಚಿವರ ಜೊತೆ ಮಾತನಾಡಬೇಕನ್ನು ಉದ್ದೇಶನ ಬಂದಿದ್ದಾರೆ ಸೊ ಅವ್ರು ಬಂದ ತಕ್ಷಣ ನನಗೆ ಯಾರು ಚೀಫ್ ಮಿನಿಸ್ಟರ್ ಅಂತ ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ನನಗೆ ಜಾಸ್ತಿ ಉತ್ತರ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೇನೆ ಬದಲಾವಣೆ ಬಗ್ಗೆ ಒಬ್ಬೊಬ್ಬರನ್ನ ಕರಿತಾ ಇದಾರೆ ಶಾಸಕರನ್ನು ಸಚಿವರು ನನಗೆ ನನ್ ನಿಮ್ಗೆ ಮಾಹಿತಿ ನನಗೆ ನನಗೆ ಆ ಮಾಹಿತಿ ಇಲ್ಲ ಬಡ್ಡಿ ಸಮೇತ ಚುಕ್ತಾ ಮಾಡ್ತೀನಿ ಅಂತ ಹೇಳಿದ್ರೆ ನೋಡ್ರಿ ನಾವು ಅಂತ ಭಾಷೆ ನಾನು ಇವತ್ತುವರೆಗೆ ಬಯಸಿ ಬಳಸಿಲ್ಲ ಅವ್ರಿಗೆ ಒಳ್ಳೇದಾಗಲಿ ದೇವ್ರು ಒಳ್ಳೇದು ಮಾಡಲಿಲ್ಲ ಏನು ಚುಕ್ತಾಗೇನು ಹೇಳ್ಬೇಕ್ರಿ ಮತ್ತೆ ಸಾಫ್ಟ್ ಕಾರ್ನ್ ಹಿಂಗೆ ಹಿಂಗೈತೆ ಯಾರಿಗಾನ ಬೈದಿರೋ ನೋಡ್ರಿ ನೀವು ಯಾರಿಗಾನ ಬೈದಿರೋ ನೋಡ್ರಿ ಮಾಡ್ಲೀ ಎಕ್ಸ್ಪೋಸ್ ಮಾಡಿ ಯಾರಿಗೆ ಗುರುತ್ರಿ ಮಾಡಿದ್ರೆ ಒಳ್ಳೇದಲ್ಲ